ಕುಡಿಯೋ ನೀರಿಗೋಸ್ಕರ ಕಾವೇರಿ ನೀರನ್ನ 5ನೇ ಸ್ಟೇಜು ನಮ್ಮ ಸರ್ಕಾರನೇ ಇದನ್ನು ಪ್ರಾರಂಭ ಮಾಡಿದ್ದು. ಏನಾದ್ರು ಮಾಡಿ 110 ಹಳ್ಳಿಗಳಿಗೂ ನೀರು ಕೊಡಬೇಕು ಅಂತೇಳಿ ಒಂದು ದಿಟ್ಟವಾದಂತಹ ಕಾರ್ಯಕ್ರಮವನ್ನು ರೂಪಿಸಿ ಹಂತ ಹಂತವಾಗಿ ಅನೇಕ ಸಮಸ್ಯೆಗಳನ್ನೆಲ್ಲ ಕೂಡ ಎಲ್ಲ ಬಗೆಹರಿಸಿ ಇವತ್ತು ಫೈನಲ್ಲು ವಿಜಯದಶಮಿಗೆ ಉದ್ಘಾಟನೆ ಮಾಡಲಿಕ್ಕೆ ಎಲ್ಲ ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದೀವಿ. ಕೆಲವು ಕಡೆಲ್ಲ ಕೆಲವು ಸಮಸ್ಯೆಗಳಿತ್ತು, ಲಿಂಕ್ ಮಧ್ಯ ಮಧ್ಯ ಪ್ರಾಬ್ಲಮ್ಸ್ ಇತ್ತು, ಅವೆಲ್ಲ ಒಂದೊಂದೇ ಸೆಟಲ್ಮೆಂಟ್ ಮಾಡ್ಕೊಂಡು ಬರ್ತಾ ಇದೀವಿ. ಸೊ ಅದಕ್ಕೆ ಇನಾಗ್ರೇಟ್ ಮಾಡೋಕ್ಕಿಂತ ಮುಂಚಿತವಾಗಿ ನನಗೆ ಸಮಾಧಾನ ಆಗಬೇಕು, ನನ್ನ ಕಣ್ಣಲ್ಲಿ ನಾನೇ ನೋಡಬೇಕು, ಮುಂದಕ್ಕೆ ಯಾವುದು ಕೂಡ ತೊಂದರೆ ಆಗಬಾರ್ದು. ಆ ದೃಷ್ಟಿಯಿಂದ ಇಡೀ ಬೆಂಗಳೂರಿಗೆ 1400 MLD ನೀರು ಈಗಾಗಲೇ ಕೊಡ್ತಾ ಇದ್ದೀವಿ. ಈಗ 750 ಅಷ್ಟು MLD ನೀರು ಈಗ ಹೊಸದಾಗಿ ಆ್ಯಡ್ ಆಗ್ತಾ ಇದೆ. ಕನಿಷ್ಠ 10 ವರ್ಷ ಬೆಂಗಳೂರು ನಗರಕ್ಕೆ ಇನ್ನು ಯಾವ ತರದ ತೊಂದರೆನೂ ಕೂಡ ಇರಬಾರ್ದು ಅನ್ನೋ ದೃಷ್ಟಿಯಿಂದ ಈ ಕಾರ್ಯಕ್ರಮ ರೂಪಿಸಿದ್ದೀವಿ. ಟ್ಯಾಂಕರ್ನ ಬಂದ್ ಮಾಡಲಿಕ್ಕೆ, ಮನೆ ಮನೆಗೂ ನೀರು ಕೊಡ್ಲಿಕ್ಕೆ, ಮನೆ ಮನೆಗೂ ಜಲ, ಇದು ನಮ್ಮ ಸಂಕಲ್ಪ. ಈ ಕೆಲಸವನ್ನ ಇವತ್ತು ನಮ್ಮ ಸರ್ಕಾರ ಮಾಡ್ತಾ ಇದೆ. ನಮ್ಮ ಸೋಮಶೇಖರ್ ಅವರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಕೆಲವು ಪ್ರಾಬ್ಲಮ್ ಇತ್ತು, ಕೆಂಗೇರಿಯಲ್ಲಿ ಅಲ್ಲಿ ಕೆಲವು ಜಮೀನು ಸಮಸ್ಯೆ ಇತ್ತು, ಬಿಟ್ಟಿರಲಿಲ್ಲ. ಅವರ ಹತ್ರ ನಾನು, ಮುಖ್ಯಮಂತ್ರಿ ಮತ್ತು ಸೋಮಶೇಖರ್ ಎಲ್ಲ ನಾವು ಮಾತಾಡಿ ಒಪ್ಪಿಸಿದ್ದೇವೆ. ಒಪ್ಪಿಸಿ ಅವ್ರಿಗೆ TDR ಕೊಟ್ಬಿಟ್ಟು ಅಲ್ಲಿ ಲಿಂಕ್ ಅನ್ನ ಕೊಡ್ತಾ ಇದ್ದೀವಿ. ಸೊ ಆ ಕೆಲಸ ಕೂಡ ಆಗ್ತದೆ.